ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ವರ್ತಮಾನದ ಸಮಸ್ಯೆಗಳನ್ನು ಕುರಿತು ಮಠಾಧಿಪತಿಗಳ ಚಿಂತನ ಮಂಥನ ಸಭೆಯನ್ನು ಹುಬ್ಬಳ್ಳಿಯ ಪ್ರತಿಷ್ಠಿತ ಜಗದ್ಗುರು ಮೂರು ಸಾವಿರ ಮಠದಲ್ಲಿ ಮಠಾಧಿಪತಿಗಳ ಸಭೆಯನ್ನು ಕರೆದಿದ್ದೇವೆ. ಆ ಒಂದು ಸಭೆಗೆ ಕರ್ನಾಟಕದ ಮಠಾಧಿಪತಿಗಳು ಆಗಮಿಸಬೇಕು ಅಂತ ಹೇಳಿ ಈ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಇಷ್ಟೊತ್ತಿನ ತನಕ ಹೇಳಿದ್ದೇನೆ, ಅದನ್ನು ನಾಳೆ ನಾವು ಮಠಾಧಿಪತಿಗಳು ಚರ್ಚಿಸುವಂತಹ ವಿಚಾರಗಳಲ್ಲಿ ವರ್ತಮಾನದ ಸಮಸ್ಯೆಗಳು ಅನ್ನುವಂಥವು ಏನದಾವ, ಆ ವರ್ತಮಾನದ ಸಮಸ್ಯೆಗಳನ್ನು ಕುರಿತು ನಾಳೆ ಒಂದು ಸಭೆಯಲ್ಲಿ ಚರ್ಚೆಯನ್ನು ಮಾಡ್ತೇವೆ. ವರ್ತಮಾನ ಅಂತಂದ್ರೆ ಪ್ರೆಸೆಂಟ್ ಯಾವ್ಯಾವು ಅನ್ನುವಂಥದ್ದನ್ನು ಈಗ ನಾಳೆಯ ನಾಳೆಯ ಮೀಟಿಂಗಿನ ಅಜೆಂಡಾ ಇನ್ನೂ ತಯಾರಾಗಿಲ್ಲ. ನಾಳೆ ಮೀಟಿಂಗಿನ ಅಜೆಂಡಾನ ಎಲ್ಲರೂ ಕೂಡ್ಕೊಂಡು ನಿರ್ಣಯ ಮಾಡಿ ನಾಳೆ ಮೀಟಿಂಗ್ನಾಗಿಟ್ಟು ಆ ತ ತೆಗೆದುಕೊಳ್ಳುವಂಥ ತೀರ್ಮಾನಗಳನ್ನ ತಮ್ಮ ಮುಂದೆ ಇಟ್ಟ ತೀರ್ತೇವೆ. ಅಲ್ಲ, ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ಎಲ್ಲ ರಂಗದ ಸಾಮಾಜಿಕ ಎಲ್ಲ ರಂಗದ ವಿಚಾರಗಳನ್ನು ನಾವು ನಾಳೆ ಮಾಡ್ತೇವೆ.